22ನೇ ತಾರೀಕು ಅಂದರೆ ಇವತ್ತಿನಿಂದ ಪ್ರಾರಂಭ ಆಗಿದೆ. ಬಹುತೇಕ ಅಕ್ಟೋಬರ್ 7ನೇ ತಾರೀಕಿನವರೆಗೆ ಈ ಜಾತಿ ಗಣತಿ ಮುಂದುವರಿಯಲಿದೆ. ನಾವು ಹಿಂದುಳಿದ ವರ್ಗದ ನಾಮಧಾರಿ ಸಮಾಜದವರು ಇರೋಂಥ ಸಿದ್ದಾಪುರ ತಾಲೂಕಿನ ಜನ. ನಾವು ಜಿಲ್ಲಾ ಮಟ್ಟದ ಒಂದು ನಾಮಧಾರಿ ಸಮಾಜದ ಪ್ರಮುಖರ ಸಭೆಯನ್ನು ಮೊನ್ನೆ ಶನಿವಾರ ದಿನ ಕುಮಟದ ನಾಮಧಾರಿ ಸಭಾಭವನದಲ್ಲಿ ಸೇರಿತ್ತು. ಮಾಜಿ ಸಚಿವರಾಗಿರ್ತಕ್ಕಂಥ ಶಿವಾನಂದ ನಾಯಕರು, ಸಾಕಷ್ಟು ಜನ ಸಮಾಜದ ಗಣ್ಯರು, ಬೇರೆ ಬೇರೆ ತಾಲೂಕಿನಿಂದ ಬಂದಂಥ ಅಧ್ಯಕ್ಷರು ಎಲ್ಲರೂ ಪಾಲ್ಗೊಂಡಿದ್ದರು. ಆ ಸಭೆಯಲ್ಲಿ ನಾವು ಜಾತಿ ಗಣತಿಗೆ ಬಂದಂಥ ಒಂದು ಅಧಿಕಾರಿಗಳ ಹತ್ರ ನಾವು ಏನಂತ ಕೊಡಬೇಕು ಜಾತಿಯ ವಿಚಾರ ಅನ್ನುವಂಥ ಯೋಚನೆ ಚರ್ಚೆ ಆಯಿತು. ಆ ಚರ್ಚೆಯಲ್ಲಿ ಈಗಾಗಲೇ ಕೆಲವು ಜನ ನಮ್ಮಲ್ಲಿ ಸಹಜವಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕರಪತ್ರದಲ್ಲೂ ಬೇರೆ ಬೇರೆ ಕಡೆಗೆ ನಾವು ದೀವರು ಅಂತೇಳಿ ಗುರುತಿಸ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಅವರು ಕೊಟ್ಟಿದ್ದರು. ಕೊಟ್ಟು ಒಂದು ಹಂತದಲ್ಲಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಸಹ ಆಗಿತ್ತು. ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ದೀವರು ಈ ಹಿಂದೆ ಈಡಿಗರು ಅನ್ನುವಂಥ ಒಂದು ಶಬ್ದವನ್ನು ಬಳಸಿಕೊಂಡು ರಾಜ್ಯ ಮಟ್ಟದಲ್ಲಿ ನಾವು 26 ಉಪಪಂಗಡಗಳು ಸೇರಿ ಸಂಘಟನೆ ಆಗಬೇಕು ಅಂತ ತೀರ್ಮಾನ ಆದ ಪ್ರಕಾರ ಅವರು ಶಾಲೆಯಲ್ಲಿ ಸಹಜವಾಗಿ ಈಡಿಗರು ಅಂತ ಕೊಡ್ಲಿಕ್ಕೆ ಇದನ್ನು ದೀವರು ಅಂತ ಬಿಟ್ಟು ಶಿವಮೊಗ್ಗದಲ್ಲಿ. ಅದರ ಪರಿಣಾಮ ಏನಾಯಿತು ಅಂತಂದರೆ, ಅವ್ರ ತಂದೆನೋ ಅಜ್ಜದೀರ ಹೆಸರು ಶಾಲೆಯ ಜಾತಿ ಪ್ರಮಾಣ ಪತ್ರವನ್ನು ನಾವು ತೆಗಿಲಿಕ್ಕೆ ಹೋದಾಗ ಅಲ್ಲಿ ಈಡಿಗ ಅಂತ ಅಪ್ಪಂದು, ಮಗಂದು ದೀವ್ರು ಅಂತೇಳಿ ಮಗಂದು ಈಡಿಗ ಹೇಳಿ ಬಂತು. ಮೊಮ್ಮಕ್ಕಳಿಗೋ ಮತ್ತೊಬ್ಬರಿಗೋ ಸರ್ಟಿಫಿಕೇಟನ್ನು ಮಾಡಿಸೋ ಸಮಸ್ಯೆಗಳು ಉದ್ಭವ ಆಗಿದೆ. ನಾವು ಸಿದ್ದಾಪುರ ತಾಲೂಕಿನವರು ಮೂಲ ನಾವು ಘಟ್ಟದ ಮೇಲಿರ್ತಕ್ಕಂಥವರನ್ನು ಕಾಂದಿವರು ಅಥವಾ ಬೈನೆದೇವರು ಅಂತ ಕರೆಯುವಂಥ ಪದ್ಧತಿ ಈ ಹಿಂದಿನಿಂದಲೂ ಇತ್ತು, ಅಥವಾ ಹಳೆ ಪೈಕಿ ಅಂತಲೂ ಕರೆದಂಥ ಉದಾಹರಣೆಗಳು ಇದ್ದಾವೆ. ಘಟ್ಟದ ಕೆಳಗಿರ್ತಕ್ಕಂಥ ವ್ಯಕ್ತಿಗಳನ್ನು ತೆಂಗಿನ ದೇವರು ಅಂತ ಕರೀತಾ ಇದ್ರು. ಆದರೆ ಕಾರಣ ಇಷ್ಟೇ, ನಮ್ಮ ಮೂಲ ಹಿರಿಯರು ಸೇಂದಿಯನ್ನು ತೆಗೆಯೋದ್ರ ಮುಖಾಂತರ ತೆಂಗಿನ ಮರದಲ್ಲಿ ತೆಗೆದು ಮಾರಾಟವನ್ನು ಮಾಡಿ ಜೀವನ ಮಾಡಿದ್ರನ್ನ ತೆಂಗಿನ ದೇವರು ಅಂದರು. ಬೈನೆ ಮರದಲ್ಲಿ ಸೇಂದಿಯನ್ನು ತೆಗೆದು ಮಾರಾಟವನ್ನು ಮಾಡಿ ಜೀವನ ಮಾಡ್ತಕ್ಕಂಥವ್ರನ್ನ ತೆಂಗಿನ ದೇವರು ಅಥವಾ ಕಾಂದಿವರು ಹೇಳಿ ಕರೆಯುವಂಥ ಪದ್ಧತಿ ನಡೀತು. ಆ ಕಾಲಕ್ರಮೇಣ ನಾವು ಮುಂಬೈ ಗೌರ್ಮೆಂಟಿನ ಒಂದು ವ್ಯಾಪ್ತಿಗೆ ಉತ್ತರ ಕನ್ನಡ ಜಿಲ್ಲೆ ಒಳಪಟ್ಟಿರೋದ್ರಿಂದ ಈ ಭಾಗದಲ್ಲಿ ಇರತಕ್ಕಂಥವ್ರು ನೂರಾರು ವರ್ಷಗಳ ಹಿಂದೆ, ಅದು ಇತಿಹಾಸದಲ್ಲಿರ್ತಕ್ಕಂಥ ವಿಚಾರ. ನಾವು ನಾಮಧಾರಿಗಳು, ಹಿಂದೂ ನಾಮಧಾರಿಗಳು ಹೇಳಿ ನಾವು ಗುರುತಿಸ್ಕೊಂಡಿದ್ದೀವಿ. ನಮ್ಮದು ನಮ್ಮ ಹಿರಿಯರ ಎಲ್ಲ ಶಾಲೆಯ ಸರ್ಟಿಫಿಕೇಟುಗಳಲ್ಲಿ ಹಿಂದೂ ನಾಮಧಾರಿಗಳೇ ಬಂದಿದೆ. ನಾವು ಜಾತಿ ಗಣತಿಯಲ್ಲಿ ಸಹಜವಾಗಿ ನಾವು ದೇವರಾದರೂ ಸಹ ದೇವರು ಅಂತ ನಾವು ಕೊಡೋದ್ರಿಂದ ನಾಳೆ ನಮ್ಮ ಮಕ್ಕಳ ಪ್ರಮಾಣ ಪತ್ರಗಳಲ್ಲಿ ಪಡೆಯುವಂಥ ಸಂದರ್ಭದಲ್ಲಿ ನಮ್ಮ ಪ್ರಮಾಣ ಪತ್ರದಲ್ಲಿಯೂ ನಮ್ಮ ಮಕ್ಕಳ ಶಾಲೆಯ ಪ್ರಮಾಣ ಪತ್ರದಲ್ಲಿಯೂ ಹಿಂದೂ ನಾಮಧಾರಿಗಳಿರುತ್ತೆ. ಸರ್ಕಾರ ನಡೆಸುವಂಥ ಈ ಜಾತಿ ಗಣತಿಯಲ್ಲಿ ನಾವು ದೀವರು ಹೇಳಿಕೊಡೋದ್ರಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯವರಿಗೆ ಸಮಸ್ಯೆಗಳು ಉದ್ಭವ ಆಗಬಹುದು. ಅವರು ಸರ್ಟಿಫಿಕೇಟಲ್ಲಿ ದೀವರು ಹೇಳಿದೆ, ಇವ್ರ ಸರ್ಟಿಫಿಕೇಟ್ನಲ್ಲಿ ನಾಮಧಾರಿ ಇದೆ, ಇವ್ರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡೋದು ಹೇಗೆ ಅನ್ನುವಂಥ ಸಮಸ್ಯೆಗಳು ಉದ್ಭವ ಆಗಿದ್ದನ್ನು ನಮ್ಮ ತಾಲೂಕಿನಲ್ಲಿಯೂ ಸಹ ನಡೆದಿರೋದ್ರಿಂದ ನಾವು ಜಿಲ್ಲೆಯಲ್ಲಿ ಒಂದು ತೀರ್ಮಾನಕ್ಕೆ ಉತ್ತರ ಕನ್ನಡ ಜಿಲ್ಲೆಯವರು ಎಲ್ಲರೂ ಸೇರಿ ತೀರ್ಮಾನಕ್ಕೆ ಬಂದೀವಿ. ಯಾವುದೇ ತಪ್ಪುಗಳಾದರೂ ಅದನ್ನು ಬುಡದಿಂದ ಸರಿಪಡಿಸ್ಬೇಕು, ತಲೆಯಲ್ಲಿ ಹೋಗಿ ನಾವು ಸರಿಪಡಿಸ್ಲಿಕ್ಕೆ ಹೋದ್ರೆ ಆ ತಪ್ಪು ಸರಿಯಾಗಲ್ಲ. ಹಾಗಾಗಿ ಹಿಂದೂ ಅನ್ನುವಂಥ ಶಬ್ದ 8ನೇ ಕಾಲಮಿನಲ್ಲಿ ಬರುತ್ತೆ, ಅದಕ್ಕೆ ಬೇಕಾಗುವಂಥ ಕೋಡನ್ನು ತುಂಬತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ. 9ನೇ ನಂಬರಿನ ಕಾಲಮಿನಲ್ಲಿ ನಾವು ನಾಮಧಾರಿ ಹೇಳಿ ಅದು A1045 ಅನ್ನುವಂಥ ಕೋಡು.
1045.
ಅಂದರೆ ನಾವು ನಾಮಧಾರಿ ಹೇಳಿ ಬರೆಯುವಂಥ ಪ್ರಶ್ನೆ ಬರೋದಿಲ್ಲ, ಕೋಡ್ ಬರೆದ್ರೆ ಅದು A1045 ಕೋಡನ್ನು ಬರಿಬೇಕು ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು.
A10 1045.
45.
1045.
ಯಾಕೆಂದರೆ ನಾವು ನಾಮಧಾರಿ ಸಮಾಜದ ಹೆಸರಿನಲ್ಲಿ ಗುರುತಿಸಿಕೊಂಡು ನಮ್ಮ ಶಾಲಾ ದಾಖಲೆಗಳು, ಸರ್ಕಾರಿ ದಾಖಲೆಗಳಲ್ಲಿ ನಾವು ಈಗಾಗಲೇ ನಾಮಧಾರಿ ಅನ್ನುವಂಥ ಹೆಸರಿನಲ್ಲಿ ಗುರುತಿಸಿಕೊಂಡ್ರೂ ಸಹ 26 ಉಪಜಾತಿಗಳು ಸೇರಿ ರಾಜ್ಯ ಮಟ್ಟದಲ್ಲಿ ಈಡಿಗ ಅನ್ನುವಂಥ ಗ್ರೂಪಿಗೆ ನಾವೆಲ್ಲರೂ ಸೇರ್ತೇವೆ ಕ್ರಮೇಣ ಹೋಗಿ. ಹಾಗಾಗಿ ಇಲ್ಲಿ ನಾವು ಈಡಿಗ ಅಂತ ತುಂಬುವಂಥ ಅವಶ್ಯಕತೆ ಇಲ್ಲ. ಮತ್ತು ದೀವರು ಹೇಳಿ ಕರೆಯೋದು ಶಿವಮೊಗ್ಗ ಜಿಲ್ಲೆಯವರಲ್ಲಿ ಇರ್ತಕ್ಕಂಥವರು ದೀವರು ಅಂತೇಳಿ ಕರ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಉತ್ತರ ಕನ್ನಡ ಜಿಲ್ಲೆಯವರು ನಾಳೆ ನಾವು ಯಾವುದೋ ಒಂದು ವ್ಯಾಮೋಹಕ್ಕೊಳಗಾಗಿಯೋ ಅಥವಾ ಪ್ರಭಾವಕ್ಕೊಳಗಾಗಿಯೋ ನಾವೀಗ ಯಾವುದಾದ್ರು ಬೇರೆ ಹೆಸರನ್ನು ನಾವು ಕೊಟ್ಟರೆ ನಾಳೆ ನಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳ ಶಾಲೆಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರದಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಹಾಗಾಗಿ ನಾವು ಉತ್ತರ ಕನ್ನಡ ಜಿಲ್ಲೆಯವರೆಲ್ಲ ಒಮ್ಮತದಿಂದ ನಾವು ಇದನ್ನು ಹಿಂದೂ ನಾಮಧಾರಿ ಅನ್ನುವಂಥ ಇದರಲ್ಲಿ ಕೋಡನ್ನು A1045 ಅನ್ನೇ ನಾವು ಕೊಡಬೇಕು. ಆನಂತರದಲ್ಲಿ ಅವರು 10 ಮತ್ತು 11ರಲ್ಲಿ ಸಮಾನಾರ್ಥ ಪದ ಅಂತ ಬಂದಲ್ಲಿ ಅವರು ಬೇಕಾದವರು ಅವರು ಇಷ್ಟ ಇದ್ದರೆ ಅವರು ದೀವರು ಅಂತಲೂ ಹಾಕೊಳ್ಬೋದು, ಈಡಿಗ ಅಂತಲೂ ಹಾಕೊಳ್ಬೋದು. ಆದರೆ ನಾವು ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ಒಂದೇ ತೀರ್ಮಾನ, ನಾಮಧಾರಿ ಅನ್ನುವಂಥ ಕೋಡನ್ನು ನಾವು ಬಳಸಬೇಕು. ಮತ್ತು ಸಿದ್ದಾಪುರ ತಾಲೂಕಿನ ಎಲ್ಲವರು ನಾವು ಆ ಕೋಡನ್ನು ಬಳಸೋದ್ರಿಂದ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಯಾವುದೇ ತೊಂದರೆಗಳು ಬರಲ್ಲ. ಜೊತೆಗೆ ನಾವು ಹಿಂದೂ ನಾಮಧಾರಿಯ ಹೆಸರನ್ನು ನಾವು ಸಂಖ್ಯೆಯನ್ನು ಸರಿಯಾಗಿ ನಿಖರವಾಗಿ ನಾವು ಕೊಡೋದ್ರಿಂದ ಸರ್ಕಾರ ಈಗಾಗಲೇ ಪರಿಶಿಷ್ಟ ಜಾತಿ ಜನಾಂಗಗಳಲ್ಲಿ ಒಳಪಂಗಡಗಳನ್ನು ಗುರುತಿಸ್ತಾ ಇದೆ ಮೀಸಲಾತಿಯನ್ನು ಕೊಡಲಿಕ್ಕೆ. ಅಂಥ ಸಂದರ್ಭಗಳು ನಮ್ಮ ಈಡಿಗ ಸಮುದಾಯ 2Aದಲ್ಲಿ ನಾವು ಬರ್ತೇವೆ. ನಮ್ಮಲ್ಲಿ ಒಳ ಸಮಾಜಗಳನ್ನು ಗುರುತಿಸುವಂಥ ಪ್ರಶ್ನೆ ಆಗಿ ನಮಗೂ ಮೀಸಲಾತಿಯನ್ನು ಪ್ರತ್ಯೇಕವಾಗಿ ಕೊಡುವಂಥ ಒಂದು ಸಂದರ್ಭ ಬಂದಾಗ ನಾವು ನಾಮಧಾರಿ ಸಂಖ್ಯೆಯನ್ನು ಕಡಿಮೆ ಮಾಡಿಕೊಳ್ಳೋದ್ರಿಂದ ನಾವು ಮೀಸಲಾತಿಯಿಂದ ವಂಚಿತರಾಗ್ತೇವೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸಮಸ್ತ ನಾಮಧಾರಿ ಸಮಾಜದ ಬಂಧುಗಳಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವು ಕಾಲಂ ನಂಬರ್ 9ರಲ್ಲಿ ನಾಮಧಾರಿ ಹೇಳೋದನ್ನೇ ನಾವೆಲ್ಲರೂ ತುಂಬಬೇಕು. ಬೇರೆ ಯಾವುದೇ ವಿಚಾರಗಳನ್ನು ನಾವು ಗಮನದಲ್ಲಿಟ್ಕೋಬಾರ್ದು. ನಾವು ನಾಮಧಾರಿ ಅಂತ ತುಂಬಿದ ಮಾತ್ರಕ್ಕೆ ನಾವು ಈಡಿಗ ಸಮುದಾಯದಿಂದ ಹೊರಗೆ ಹೋದ್ವಿ ಅನ್ನೋ ಅರ್ಥವನ್ನು ಯಾರೂ ಮಾಡೋದು ಬೇಡ. ಈಡಿಗ ಅನ್ನುವಂಥ ಅದು ಸಹ ಒಂದು ಉಪಜಾತಿ. ನಾವು 26 ಉಪಜಾತಿಗಳು ಸೇರಿ ಈಡಿಗ ಸಂಘ ರಾಜ್ಯದಲ್ಲಿ ಇರತಕ್ಕಂಥದ್ದು. ಪ್ರಣವಾನಂದ ಸ್ವಾಮೀಜಿಯವರು ಸಹ ಇದೇ ವಿಚಾರವನ್ನು ಗಮನಕ್ಕೆ ತಂದಿದ್ದಾರೆ.